ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರ.
ನಮಸ್ತಸ್ಮೈ ಗುಣಾತೀತಂ ವಿಭವಾಯ ಪರಾತ್ಮನೆ. ಆಳಂದ ಪರಂಪರಾಗತವಾಗಿರುವಂತಹ ನಮ್ಮ ಶ್ರೀಮಠದ ಸಿದ್ಧಲಿಂಗೇಶ್ವರ ಸಂಸ್ಥಾನ ಹಿರೇಮಠದ ಮೂಲ ಕರ್ತೃ ಗುರುಗಳಾಗಿರುವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಪುಣ್ಯಸ್ಮರಣೆ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಈ ಪಲ್ಲಕ್ಕಿ ಮಹೋತ್ಸವದ ವಿಶೇಷವಾಗಿರುವಂತಹ ಇವತ್ತಿನ ಧರ್ಮಸಭೆಯ ಪಾವನ ಸಾನ್ನಿಧ್ಯ ಅಲಂಕರಿಸಿರ್ತಕ್ಕಂತಹ ಎಲ್ಲ ಅನುಗ್ರಹ ಗುರುವರ್ಯರಾಗಿರುವಂತಹ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ವೀರ ತಪಸ್ವಿ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಚರಣಕ್ಕೆ ಅನಂತ ಕೋಟಿ ಪ್ರಣಾಮ ಸಮರ್ಪಣೆಗೈದು, ನಮ್ಮ ಪೂಜ್ಯ ಗುರುಗಳ ಆತ್ಮೀಯ ಪೂಜ್ಯರಾಗಿರುವ ನರುಣ ಸಂಸ್ಥಾನ ಮಠದ ನಿರಂಜನ ಪ್ರಣವ ಸ್ವರೂಪಿ ಗುರುಮಾಂತ ಮಹಾಸ್ವಾಮಿಗಳ ದಿವ್ಯ ಚರಣಕ್ಕೆ ಅನಂತ ಕೋಟಿ ಸಮರ್ಪಣೆಗೈದು, ಕಿನ್ನಿ ಸುಲ್ತಾನ ಸಂಸ್ಥಾನ ಮಠದ ಪೂಜ್ಯರಲ್ಲಿ ಕೂಡ ಅನಂತ ಪ್ರಣಾಮ ಸಮರ್ಪಣೆಗೈದು, ಕೇಸರಿ ಜವಳಗಾದ ಮಠಾಧ್ಯಕ್ಷರಾಗಿರುವಂತಹ ಪರಪೂಜ್ಯರಲ್ಲಿ ಕೂಡ ಅನಂತ ಶರಣಾರ್ಥಿಗಳನ್ನು ತಿಳಿಸಿ, ಗವಾಯಿಗಳೇ, ತಬಲಾವಾದಕರೇ ಹಾಗೂ ಎಲ್ಲ ತಾಯಂದಿರೇ, ಭಕ್ತ ಬಂಧುಗಳೇ, ಕರ್ನಾಟಕ ಮಹಾರಾಷ್ಟ್ರ ಶಿಷ್ಯ ಮಂಡಳಿಯವರೇ ಹಾಗೂ ಎಲ್ಲ ಆಳಂದ ನಗರದ ಸಮಸ್ತ ಶಿಷ್ಯ ಮಂಡಳಿಯವರೇ, ತಾಯಂದಿರೇ, ಬಹಳಷ್ಟು ಇಲ್ಲಿಯವರೆಗೆ ಕೇಸರಿ ಜವಳಗಾದ ಪೂಜ್ಯರು, ನರುಣದ ಮಠದ ಪೂಜ್ಯರು ಕೂಡ ಅನೇಕ ಧರ್ಮ ಸಂದೇಶವನ್ನು ನೀಡಿದ್ದಾರೆ. ನಿಜವಾಗಿ ಕೂಡ ಮಾನವರಿಗೂ ಮಹಾತ್ಮರಿಗೂ ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ಮಾನವರಾಗಿರುವಂತಹ ನಾವೆಲ್ಲ ಅನೇಕ ಜನರು ಮನೆ ಕಟ್ಟಬೇಕು, ಬಂಗ್ಲೆಯನ್ನು ಕಟ್ಟಬೇಕು, ಹೊಲ ತಗೋಬೇಕು, ಒಳ್ಳೊಳ್ಳೆ ಕಾರುಗಳನ್ನು ತಗೋಬೇಕಂತೇಳಿ ಐಷಾರಾಮಿ ಜೀವನವನ್ನು ನಾವೆಲ್ಲ ಬಯಸ್ತಿರ್ತೀವಿ ಎಲ್ಲ ಮಾನವನ ಜೀವನದಲ್ಲಿ. ಆದರೆ ಮಹಾತ್ಮರಂಗಲ್ಲ. ಮಹಾತ್ಮರು ಯಾತಕ್ಕಾಗಿ ಜನ್ಮವೆತ್ತಿರ್ತಾರೆ ಅಂತಂದ್ರೆ, ಮಹಾತ್ಮರು ಮಾನವನಕ್ಕಿಂತ ವಿಭಿನ್ನರು. ಲೋಕದ ಕಲ್ಯಾಣಕ್ಕಾಗಿ ಭಕ್ತರ ಹಿತವೇ ನಮ್ಮ ಹಿತ, ಭಕ್ತ ಕಲ್ಯಾಣವೇ ನಮ್ಮ ಹಿತ ಎನ್ನುವಾಗಾಗಿ ಹಸಿವು ತ್ರಸೆಯನ್ನು ಲೆಕ್ಕಿಸದೆ ಯಾವುದು ತಮ್ಮ ಕಷ್ಟಗಳಲ್ಲಿ, ಆರೋಗ್ಯ ಸಮಸ್ಯೆಗಳಲ್ಲಿ ಏನೇ ಇದ್ರೂ ಕೂಡ ಎಲ್ಲವನ್ನು ಕೂಡ ಗುರುವಿಗೆ ಸಮರ್ಪಣೆ ಮಾಡಿ ಸಮಾಜದ ಕಲ್ಯಾಣಕ್ಕಾಗಿ ಅದು ಯಾರು ಮೀಸಲಾಗಿಟ್ಟಿರ್ತಾರೆ ಅಂತಂದ್ರೆ ಒಬ್ಬ ಗುರುವಾಗಿರ್ತಕ್ಕಂತಹ ಸದ್ಗುರುಗಳು ಮೀಸಲಾಗಿಟ್ಟಿರ್ತಾರೆ. ಅಂತಹ ಗುರುಗಳು ಯಾರಂತ ಕೇಳಿದಾಗ ಎಲ್ಲ ಕಡಗಂಚಿ ಪ್ರಭು ಪೂಜ್ಯರಾಗಿರ್ಬೋದು, ಇಲ್ಲಿರುವಂತ ಎಲ್ಲ ಪ್ರಭು ಪೂಜ್ಯರಾಗಿರ್ಬೋದು, ಕರ್ತೃ ಗುರುಗಳಾಗಿರುವಂತಹ ಸಿದ್ಧಲಿಂಗ ಶಿವಾಚಾರ್ಯ ಆಗಿರ್ಬೋದು, ಸಿದ್ದರಾಮ ಶಿವಾಚಾರ್ಯ ಆಗಿರ್ಬೋದು, ಮತ್ತು ನಮ್ಮ ಇಂದಿನ ಗುರುಗಳಾಗಿರುವಂತಹ ಸಿದ್ಧಲಿಂಗ ಶಿವಾಚಾರ್ಯರು ಸಂಸ್ಥೆಯನ್ನು ಕಟ್ಟಿದ್ರು, ಶಿಕ್ಷಣ ಸಂಸ್ಥೆಯನ್ನು ಮಾಡಿದ್ರು, ಮಠವನ್ನು ಕಟ್ಟಿದ್ರು. ಅದು ಯಾತಕ್ಕೋಸ್ಕರ ಅಂತ ಕೇಳಿದಾಗ ಅದು ನಮ್ಮ ನಿಮ್ಮೆಲ್ಲರ ಪ್ರೇಮಕ್ಕಾಗಿ, ಅದು ನಮ್ಮೆಲ್ಲರ ಭಕ್ತಿ ಶ್ರದ್ಧೆಯಿಂದ ಈ ಮಠವನ್ನ ಬೆಳೆಸ್ಬೇಕಂತ ತಿಳ್ಕೊಂಡು ಹಗಲು ಇರಲನ್ನದೆ ಅನುಷ್ಠಾನವನ್ನು ಮಾಡಿ ಜಪ ತಪವನ್ನು ಮಾಡಿ ಈ ಕಾರ್ಯಕ್ರಮವನ್ನು ಮಾಡಿದ್ರು. ಎಲ್ಲವನ್ನು ಮಠದ ವೈಭವವನ್ನು ಬೆಳೆಸಿದ್ರು. ಈ ಬೆಳೆಸಿದ್ದಕ್ಕೋಸ್ಕರವಾಗಿ ನಾವು ಕುಳಿತಿರ್ತಕ್ಕಂತಹ ಮಠ ಅದು ಯಾರ ಆಶೀರ್ವಾದ ಅಂತ ಕೇಳಿದಾಗ ಅದು ಸದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಆಶೀರ್ವಾದ ಅಂತ ಹೇಳ್ಬೋದು. ಯಾಕಂತ ಕೇಳಿದಾಗ ಈ ಮಠ ಹೆಂಗಿತ್ತು ಅಂತ ಕೇಳಿದಾಗ 1981ನೇ ಇಸ್ವಿಯೊಳಗ ಪರಮ ಪೂಜ್ಯರ ಪಟ್ಟಾಧಿಕಾರ 87ನೇ ಇಸ್ವಿಯೊಳಗ ಪಟ್ಟಾಧಿಕಾರವಾದ ಮೇಲೆ ವ್ಯವಸ್ಥಿತವಾಗಿದ್ದಿಲ್ಲ. ಅವರು ಈ ಮಠವನ್ನು ಅತ್ಯಂತ ಸುಂದರವಾಗಿ ಈ ಬಡ ಮಕ್ಕಳ ಉದ್ಧಾರಕ್ಕಾಗಿ ಕಟ್ಟಿರ್ತಕ್ಕಂಥ, ಜೋಳಿಗೆ ಹಿಡಿದು ಕಟ್ಟಿರ್ತಕ್ಕಂತಹ ಮಠಾಧೀಶರಲ್ಲಿ ಏಕೈಕ ಪೂಜ್ಯರ ಅಂತ ಕೇಳಿದಾಗ ಅದು ಸಿದ್ಧಲಿಂಗ ಶಿವಾಚಾರ್ಯ ಅಂತ ಹೇಳ್ಬೋದು. ಅಂತ ಒಂದು ಪರಮ ಪೂಜ್ಯರ ಪಡೆದುಕೊಂಡಿರ್ತಕ್ಕಂಥದ್ದು ಈ ಮರೆಯಲಾಗದ ಪೂಜ್ಯರು. ಅಂತಹ ಪೂಜ್ಯರನ್ನ ಯಾವತ್ತೂ ಕೂಡ ನಮ್ಮ ನಿಮ್ಮೆಲ್ಲರ ಮನದಲ್ಲಿ, ಹೃದಯದಲ್ಲಿ ಅವರ ಗುರುಗಳು ಯಾವಾಗ ಕೂಡ ಸ್ಮರಣೆ ಮಾಡ್ತಿರ್ಬೇಕು. ಅಂತಹ ಸ್ಮರಣೆ ಮಾಡೋದ್ರ ಮುಖಾಂತರವಾಗಿ ಅದಕ್ಕೋಸ್ಕರವಾಗಿ ಯಾವತ್ತೂ ಕೂಡ ಈ ಮಾನವರನ್ನು ಸ್ಮರಣೆ ಮಾಡೋದಿಲ್ಲ, ಮಹಾತ್ಮರನ್ನು ಸ್ಮರಣೆ ಮಾಡ್ತಾರೆ. ಮಹಾತ್ಮರನ್ನು ಸ್ಮರಣೆ ಮಾಡಿದಾಗ, ಗುರುಲಿಂಗ ಜಂಗಮರ ಸೇವೆ ಮಾಡಿದಾಗ ಮಾತ್ರ, ಗುರುಲಿಂಗ ಜಂಗಮರ ಪಾದ ಪೂಜೆಯನ್ನು ಮಾಡೋದ್ರ ಮುಖಾಂತರವಾಗಿ, ಪಾದೋದಕ ತೀರ್ಥವನ್ನು ಸ್ವೀಕಾರ ಮಾಡೋದ್ರ ಮುಖಾಂತರವಾಗಿ ಮಾಡಿದ್ದೇ ಆದಲ್ಲಿ ಅದು ನಿಜವಾಗಿರ್ತಕ್ಕಂತಹ ಗುರುವಿನ ಶಿಷ್ಯರಾಗ್ತಾ ಇದ್ದಾರೆ, ನಿಜವಾದ ಭಕ್ತರಾಗ್ತಾ ಇದ್ದಾರೆ. ಯಾರು ಕೂಡ ಲಿಂಗ ಇಲ್ಲ, ಯಾರು ಗುರುವಿನ ಸೇವೆ ಮಾಡೋದಿಲ್ಲ, ಯಾರು ಗುರುಗಳ ಹತ್ರ ಹೋಗೋದಿಲ್ಲ, ಯಾರು ಗುರುಗಳ ದರ್ಶನ ಮಾಡೋದಿಲ್ಲ, ಕಷ್ಟ ನಷ್ಟಗಳ ಸಮಸ್ಯೆ ಬಂದಾಗ ಗುರುಗಳ ದರ್ಶನ ಮಾಡೋದಿಲ್ಲ. ಸದಾ ಕಾಲ ಗುರುವಿನ ಸ್ಮರಣೆ, ಗುರುವಿನ ನಾಮಸ್ಮರಣೆ, ಗುರುವಿನ ದರ್ಶನ ವರ್ಷಕ್ಕೊಮ್ಮೆ ಆದರೂ ಕೂಡ ಈ ಪಾದಪೂಜೆಯಲ್ಲಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ, ಇದು ನಮ್ಮ ಮಠ, ಇದು ನಮ್ಮ ಕಾರ್ಯಕ್ರಮ, ಪರಮ ಪೂಜ್ಯ ಸಿದ್ಧಲಿಂಗ ಶಿವಾಚಾರ್ಯ ಕನಸಿನ ಮಠ, ಇದು ವಿದ್ಯಾಸಂಸ್ಥೆ, ಮಂಗಲ ಭವನ, ದಾಸೋಹ ಭವನ, ಇದು ಬಡ ಮಕ್ಕಳ ಉದ್ಧಾರವಾಗಲಿ. ಬಡ ಮಕ್ಕಳ ಅನೇಕ ಭಕ್ತರು ಬಂದಿರುವಂತಹ ಭಕ್ತರು ಹಸಿವು ಯಾರು ಹಸಿವಂತ ಬರ್ತಾರೆ, ಹಸಿವನ್ನು ನೀಗಿಸುವಂತು ದಾಸೋಹ ಭವನ ನಿರ್ಮಾಣವಾಗಲಿ, ಈ ಒಂದು ಮಂಗಲ ಭವನವಾಗಲಿ ಅಂತ ತಿಳ್ಕೊಂಡು ಅವ್ರೇನು ಕಾರ್ಯಕ್ರಮ ಮಾಡಿ ಇಷ್ಟೆಲ್ಲ ನಿರ್ಮಾಣ ಮಾಡಿದ್ರು. ಮತ್ತೆ ಇದನ್ನು ಪುನರ್ಜೀವನ ಮಾಡಿ ಎಲ್ಲ ಹಳಿ ಎಲ್ಲ ಕಟ್ಟಡಗಳನ್ನು ತೆರವುಗೊಳಿಸಿ ಹೊಸ ನಿರ್ಮಾಣ ಮಾಡುವುದರ ಜೊತೆಗೂಡಿ ಎಲ್ಲ ಪರಮ ಪೂಜ್ಯರು ಏನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಅವರ ಒಂದು ಆಶೀರ್ವಾದ, ಪರಮ ಪೂಜ್ಯರಾಗಿರುವಂತಹ ಸಿದ್ಧಲಿಂಗ ಶಿವಾಚಾರ್ಯ ಆಶೀರ್ವಾದ ಮತ್ತು ಎಲ್ಲ ಭಕ್ತರ ಪ್ರೇಮ ಯಾವತ್ತೂ ಕೂಡ ನಮ್ಮೆಲ್ಲರ ಭಕ್ತರ ಪ್ರೇಮ ಹೆಂಗಂತ ಕೇಳಿದಾಗ, ನೀವು ನಿಜವಾಗಿ ಕೂಡ ನಮ್ಮ ಗುರುಬಂಧುಗಳು ಯಾರಪ್ಪ ಅಂತ ಕೇಳಿದಾಗ ಅದು ಭಕ್ತರು. ನಿಜವಾಗಿ ಕೂಡ ಅಂತ ಒಂದು ಪರಂಪರೆ, ಅಂತ ಶಿಷ್ಯ ಪರಂಪರೆ ನಾವು ಹೊಂದಿರತಕ್ಕಂಥದ್ದು ನಾನು ಬಹಳ ಪುಣ್ಯವಂತರು. ಯಾಕಂತಂದ್ರೆ ಸದಾಕಾಲ ಭಕ್ತರು ನಿಮ್ಮ ಮಗನಂತೆ ಯಾವತ್ತೂ ಕೂಡ ನಾವು ಯಾವುದೇ ನಿಮ್ಮ ಗ್ರಾಮಕ್ಕೆ ಬಂದಾಗ ಇಲ್ಲಿ ಹಳ್ಳಿಯ ಭಕ್ತರು ಬಂದಿದ್ದಾರೆ, ಮಹಾರಾಷ್ಟ್ರ ಲಾತೂರ್ ಆಗಿರ್ಬೋದು, ಆಳಂದ ನಗರದ ಆಗಿರ್ಬೋದು, ಎಲ್ಲ ಮಾಶಾಲ ಭಕ್ತರಾಗಿರ್ಬೋದು, ಆಮೇಲೆ ಆಳಂದ ನಗರದ ಭಕ್ತರಾಗಿರ್ಬೋದು, ಸುತ್ತಮುತ್ತ ಉಮರ್ಗ ಎಲ್ಲ ಭಕ್ತರ ಒಂದು ಪ್ರೇಮ ಸದಾಕಾಲ ನಿಮ್ಮ ಮಠ ನಿಮ್ಮ ಭಾವನೆ ಅಂತ ತಿಳ್ಕೊಂಡು ನೀವು ಕಾರ್ಯಕ್ರಮ ಭಾಗವಹಿಸಿದ್ರಿ. ಒಂದು ಮುಂದಿನ ದಿನದೊಳಗ ಈ ಒಂದು ದಾಸೋಹ ಭವನ ಉದ್ಘಾಟನೆಯ ಸಂದರ್ಭದೊಳಗ ನಮ್ಮೆಲ್ಲ ನಮ್ಮ ಗುರುಗಳಾಗಿರುವಂತಹ ಉಜ್ಜಯಿನಿ ಜಗದ್ಗುರುಗಳನ್ನ ಬಹುಶಃ 11 ವರ್ಷ ಆದ್ರೂ ಕೂಡ ನಮ್ಗೆ ಕರೆಸ್ಲಿಕ್ಕೆ ಆಗಿದ್ದಿಲ್ಲ. ಬರುವ ದಿನಗಳಲ್ಲಿ ಗುರುಗಳ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ಮಾಡಿ ಧರ್ಮಸಭೆಯನ್ನ ಮಾಡಬೇಕಂತ ತಿಳ್ಕೊಂಡು ಪರಮ ಪೂಜ್ಯರ ಒಂದು ಜಗದ್ಗುರುಗಳ ಆಶೀರ್ವಾದ ಮಾಡಿದ್ರು ಹೋದ ವರ್ಷ. ಆದ್ರೆ ಮಾಡ್ಲಿಕ್ಕಾಗಿದ್ದಿಲ್ಲ. ಬರುವ ದಿನಗಳಲ್ಲಿ ಅತ್ಯಂತ ಶೀಘ್ರವಾಗಿ ಆ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ತಿಳ್ಕೊಂಡು ತಿಳಿಯಪಡಿಸಿ ಈ ಕಾರ್ಯಕ್ರಮ ಎಲ್ಲ ಬಂದಿರತಕ್ಕಂಥವ್ರು ಇವತ್ತೇನು ಹಳ್ಳಿಯ ಮಹಾಲಿಂಗ ಬಿರಾದರವರಾಗಿರ್ಬೋದು, ಹಳ್ಳಿಯ ಸದ್ಭಕ್ತರಾಗಿರ್ಬೋದು, ಅದು ಮಲ್ಲಿಕಾರ್ಜುನ ಮಾಲಿಪಾಟ್ಲ ಆಗಿರ್ಬೋದು, ಅನೇಕ ಎಲ್ಲ ಸದ್ಭಕ್ತರವರು ಕೂಡ ಏನು ಕುಳ್ಕೊಂಡು ಇವತ್ತಿನ ಮಹಾದಾಸೋಹವನ್ನು ಮಾಡಿದ್ದೀರಿ. ಮತ್ತು ಅವರು ಇವರೇನಿದೆ ಆಳಂದದ ಎಲ್ಲ ನನ್ನ ಸದ್ಭಕ್ತ ಮಂಡಳಿಯವರು, ಯಾಕಂದ್ರೆ ಅನ್ಯತಾ ಭಾವಿಸಬಾರದು. ಇಲ್ಲಿ ಅಕ್ಕಲಕೋಟೆ ತಾಲೂಕು ಆಗಿರ್ಬೋದು, ಸೊಲ್ಲಾಪುರ ಜಿಲ್ಲೆ ಆಗಿರ್ಬೋದು, ಉಮರ್ಗ ತಾಲೂಕು ಆಗಿರ್ಬೋದು, ಕಲಬುರಗಿ ಜಿಲ್ಲೆ ಆಗಿರ್ಬೋದು, ಲಾತೂರ್ ಆಗಿರ್ಬೋದು, ಅನೇಕ ಅನೇಕ ಆಳಂದ ತಾಲೂಕು ಎಲ್ಲ ಸಮಸ್ತ ಸದ್ಭಕ್ತ ಮಂಡಳಿಯವರು ಮತ್ತು ನಮ್ಮ ಹಿರೇಮಠ ವಿದ್ಯಾಸಂಸ್ಥೆಯ ಶಿಕ್ಷಕರಾಗಿರ್ಬೋದು ಸದಾಕಾಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನಿಮ್ಮೆಲ್ಲರೂ ಕೂಡ ಶುಭವನ್ನುಂಟು ಮಾಡಲಿ. ಸದಾಕಾಲ ರೈತರಿಗೆ ರೈತರ ಬೆಳೆಗೆ ಅನೇಕ ಕಡೆ ಹಾಳಾಗಿದೆ. ಪರಮ ಪೂಜ್ಯರ ನಮ್ಮ ಗುರುಗಳ ವೀರಭದ್ರ ಶಿವಾಚಾರ್ಯರು ಯಾವತ್ತೂ ಕೂಡ ಗುರುಮುಟ್ಟಿದ ಕ್ಷೇತ್ರ ಪಾವನ ಕ್ಷೇತ್ರ ಅಂತ ಹೇಳ್ತಿರ್ತಾರೆ. ಗುರುಮುಟ್ಟಿದ ಒಂದು ಜಲ ತೀರ್ಥವಾಗ್ತದೆ ಅಂತ ಹೇಳ್ತಾರೆ, ಗುರುಮುಟ್ಟಿದ ಅನ್ನ ಪ್ರಸಾದವಾಗ್ತದೆ ಅಂತ ಹೇಳ್ತಾರೆ. ಅಂತಹ ಗುರುವಿನ ಅನುಗ್ರಹ, ಗುರುವಿನ ಒಂದು ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇದ್ದಾಗ ಮಾತ್ರ ನಮ್ಮ ಬದುಕು ಸುಂದರವಾಗಲಿ ಸಾಧ್ಯವಾಗ್ತಾ ಇದೆ. ಸ್ವಯಂ ನಿರ್ಮಿತ ಮಾಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಒಬ್ಬ ಯಾವ ರೀತಿ ನಿಮ್ಮ ಸಿಮ್ ಮೊಬೈಲ್ ತಗೊಂಡಾಗ ಸಿಮ್ ಕಾರ್ಡ್ ತಗೊಂಡಿರ್ತೀರಿ, ಆಕ್ಟಿವೇಟ್ ಆಗಲಿಲ್ಲ ಅಂದ್ರೆ ಮೊಬೈಲ್ ವರ್ಕ್ ಆಗಲ್ಲ. ಆ ರೀತಿ ಒಳಗ ನಮ್ಮ ಬಾಡಿ ಇರ್ತದ, ಆ ಬಾಡಿ ಏನಪ್ಪ ನಮ್ಮ ದೇಹ ಇರ್ತದ, ಆ ದೇಹಕ್ಕ ಇವತ್ತು ದಿವಸ ಆಕ್ಟಿವೇಟ್ ಏನಪ್ಪಾ ಅಂತಂದ್ರೆ ಗುರುವಿನ ಮುಖಾಂತರವಾಗಿ ಮಂತ್ರ ಉಪದೇಶ ಮಾಡಿದಾಗ ಮಾತ್ರ ಅದು ಆಕ್ಟಿವೇಟ್ ಆಗ್ತದ. ಅಂತ ಒಂದು ಶಕ್ತಿ ಗುರುವಿನ ಪಾದದೊಳಗಿರ್ತದ, ಗುರುವಿನ ಹಸ್ತದೊಳಗಿರ್ತದ, ಗುರುವಿನ ನೇತ್ರ ದರ್ಶನದೊಳಗಿರ್ತದ ಅಂತ ತಿಳ್ಕೊಂಡು ಗುರು ಒಟ್ಟು ನಿಮ್ಮ ದೃಷ್ಟಿ ನಿಮ್ಮ ಮೇಲಿಟ್ರಪ್ಪ ಅಂತ ಕೇಳಿದಾಗ ನಿಮ್ಮೆಲ್ಲರ ಪಾಪ ಕರ್ಮಗಳು ನಾಶವಾಗ್ತಾ ಇದೆ. ಅದಕ್ಕೆ ನೀವೆಲ್ಲರೂ ಕೂಡ ಭಾಗಿಯಾಗಿರ್ತಕ್ಕಂಥ ಎಲ್ಲರೂ ಕೂಡ ಶುಭವನ್ನುಂಟು ಮಾಡಲಿ ಅಂತ ತಿಳ್ಕೊಂಡು ಕೂಡ ಪರಮ ಪೂಜ್ಯರಲ್ಲಿ ಕೂಡ ನಮ್ಮ ನಮ್ಮ ನಾಲ್ಕು ನುಡಿಗಳನ್ನ ಪರಮ ಪೂಜ್ಯರ ಪಾದಕ್ಕೆ ಅರ್ಪಿಸಿ ನಮ್ಮ ಏನು ಒಂದು ಸಂಗೀತ ಕಾವ್ಯರಾಗಿರ್ಬೋದು, ಪತ್ರಕರ್ತರಾಗಿರ್ಬೋದು, ಆಮೇಲೆ ನಮ್ಮ ಭರತನಾಟ್ಯ ಮಾಡಿರ್ತಕ್ಕಂಥ ಏನು ಕುಮಾರಿ ವೈಷ್ಣವ್ಯ ಸಿದ್ಧಲಿಂಗಯ್ಯ ಸ್ವಾಮಿಯವರು ಕೂಡ ಅನೇಕ ಅನೇಕ ಕೂಡ ಗುರುವಿನ ಆಶೀರ್ವಾದ ಸದಾಕಾಲ ಇರಲಿ ಅಂತ ತಿಳ್ಕೊಂಡು ತಿಳಿಯಪಡಿಸಿ ಪರಮ ಪೂಜ್ಯರ ಆಶೀರ್ವಾಚನವನ್ನು ಕೇಳಿ ಸರ್ವ ಮನದಲ್ಲಿ ಕೂಡ ಯಾವತ್ತು ನೀವೇನು ಇವೆಲ್ಲ ಮಠಕ್ಕೆ ಬಂದಿರ್ತಿರಲ್ಲ, ಯಾವತ್ತು ಕಷ್ಟದವರಪ್ಪ ಸಮಸ್ಯೆದ ಅಂತಿರ್ತೀರಿ, ಅದಕ್ಕೆ ನೀವು ಏನು ಇವತ್ತು ಸಂಕಲ್ಪ ಮಾಡ್ತೀರಿ, ಪರಮ ಪೂಜ್ಯರ ಆಶೀರ್ವಾದದಿಂದ ಎಲ್ಲ ಸಂಕಷ್ಟಗಳ ದೂರವಾಗಿ ಮುಂದಿನ ಜಾತ್ರೆ ಒಳಗೆ ಎಲ್ಲ ಒಳ್ಳೇದಾಗ್ತದೆ ಅಂತ ತಿಳ್ಕೊಂಡು ತಿಳಿಯಪಡಿಸಿ ನಮ್ಮ ನಾಲ್ಕು ಮಾತು ವಿರಾಮಿಸ್ತೀನಿ.
ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ.